ಅವ್ರನ್ನ ಕೇಳಿದ್ರೆ ಗೊತ್ತಾಗತ್ತೆ ನೋಡ್ರಿ.
ಯಾವುದಕ್ಕೆ? ಇದಕ್ಕೆ ಅರವತ್ತು ರೂಪಾಯಿನಾ? ಬೇರೆ ಔಷಧಿಗೆ? ಹಾ, ಇದಕ್ಕೆ ಅರವತ್ತು ರೂಪಾಯಿನಾ? ಈಗ ಇದು ಇದೆಲ್ಲ ಔಷಧಿ ನಿಮಗೆ ಪ್ರಧಾನಮಂತ್ರಿ ಜನೌಷಧಿಯಿಂದ ಬರ್ತಾ ಇದೆಯಾ? ಅದು ಎಲ್ಲಿಂದ ಎಲ್ಲಿಂದ ತರಿಸ್ತಾ ಇದೀರಾ ಇದು?
ಒಂದಿಷ್ಟು ಸ್ಟಾಕ್ ಇಲ್ಲಾರದ್ದು ಇಲ್ಲೇ.
ಹಾ?
ಸ್ಟಾಕ್ ಇಲ್ಲಾರದ್ದು ಎಮರ್ಜೆನ್ಸಿಗೆ ಇಲ್ಲೇ ತೊಗೊಂಡು.
ಹಾ. ಅಲ್ಲಪ್ಪ, ನೀವು ಸ್ಟಾಕ್ ಇಲ್ಲ ಅಂತ ಹೇಳಿ ತರಿಸಿ, ಸ್ಟಾಕ್ ಇಲ್ಲ ಅಂತ ಅಂದ್ರೆ ಒಳಗಡೆ ಇರೋ ಆಸ್ಪತ್ರೆ ಫಾರ್ಮಸಿ ಬಂದ್ ಮಾಡಿದ್ದಾರೆ. ಆಸ್ಪತ್ರೆ ಫಾರ್ಮಸಿನ ಬಂದ್ ಮಾಡ್ಕೊಂಡಿದ್ದಾರೆ, ನೀವು ಇಲ್ಲಿ ಚಾಲು ಮಾಡ್ಕೊಂಡಿದ್ದೀರಾ. ಪ್ರಧಾನಮಂತ್ರಿ ಅವ್ರದ್ದು ಫೋಟೋ ತೋರ್ಸಪ್ಪ. ಪ್ರಧಾನಮಂತ್ರಿ ಅವ್ರದ್ದು ಫೋಟೋ ಹಾಕೊಂಡು ಜನೌಷಧಿ ಕೊಡ್ತೀನಿ ಅಂತ ಹೇಳಿ ಫೋಟೋ ಹಾಕೊಂಡು ಇಲ್ಲಿ ನೋಡಿದ್ರೆ ಜನರಿಕ್ ಔಷಧಿನ ತರಿಸಿ, ಹೊರಗಡೆ ಫಾರ್ಮಾ ಕಂಪನಿ ಜನರಿಕ್ ಔಷಧಿಗಳನ್ನ ತರಿಸಿ ಹತ್ತು ರೂಪಾಯಿಗೆ ಸಿಗುವಂತ ನೀವು ಸಿರಾಪ್ ಬಾಟ್ಲನ್ನ ಇವ್ರಿಗೆ ನೂರ ಇಪ್ಪತ್ತೈದು ರೂಪಾಯಿ ಎಂ ಆರ್ ಪಿ ಇದೆ. ನಾನು ಬಂದು ಇಲ್ಲಿ ನೋಡಿದ್ಮೇಲೆ ಬಹುಶಃ ನೀನು ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ತಗೊಳ್ಳೋದು ಬೇಡ ಅಂತ ಹೇಳಿ ಅರವತ್ತು ರೂಪಾಯಿ ತಗೋತಾ ಇದೀಯಾ. ಇಲ್ಲ ಅಂದ್ರೆ ಬಹುತೇಕವಾಗಿ ನೀವು ನೂರು ರೂಪಾಯಿ ತಗೋತೀರಾ, ನೂರ ಇಪ್ಪತ್ತು ತಗೋತೀರಾ.
ತೊಗೊಂಡ್ರ ಕೇಳ್ರಿ ಬೇಕಾರೆ.
ಸರಿಯಪ್ಪ, ಪ್ರಧಾನಮಂತ್ರಿ ಜನೌಷಧಿ ಮಳಿಗೆಯ ಉಪಯೋಗ ಜನರಿಗೆ ಸಿಗ್ತಾ ಇದೆಯಾ ನೀನು ಈ ರೀತಿ ಮಾಡ್ತಾ ಇರೋದ್ರಿಂದ? ಜನೌಷಧಿ ಮಳಿಗೆನಲ್ಲಿ ಒಂದು ಕಾಫ್ ಸಿರಪ್ ಎಷ್ಟಿದೆ? ಪ್ರಧಾನಮಂತ್ರಿ ಅವರ ಜನೌಷಧಿ ಮಳಿಗೆನಲ್ಲಿ ಸಿಗುವಂತ ಲಭ್ಯ ಇರುವಂತ ಔಷಧಿಗಳಲ್ಲಿ ಒಂದು ಕಾಫ್ ಸಿರಪ್ ಎಷ್ಟು ರೂಪಾಯಿ ಬರುತ್ತಪ್ಪ ಅಣ್ಣ? ಎಷ್ಟು ರೂಪಾಯಿ ಬೆಲೆ ಇದೆ ಹೇಳಿ, ನಂಗೆ ಗೊತ್ತಿಲ್ಲ ಹೇಳಿ.
ಅದು ಗೊತ್ತಿಲ್ಲ ರೀ, ಎಷ್ಟು ಐತಿ ನಂಗೆ ಗೊತ್ತಿಲ್ಲ ರೀ.
ಹಾ? ಅಂದ್ರೆ ನೀವು ಜನೌಷಧಿ ಹೆಸರನ್ನ ಹೇಳ್ಕೊಂಡು, ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಅಂತ ಹೇಳ್ಕೊಂಡು ನೀವು ಮಾರ್ಕೆಟ್ ಅಲ್ಲಿ ಸಿಗುವಂತ ಈ ತರದ್ದು ಜನರಿಕ್ ಔಷಧಿನ ತಗೊಂಡ್ಬಂದು ನೀವು ಇಲ್ಲಿ ಜನರಿಗೆ ಬೆಲೆಗೆ ಬಾರ್. ನೋಡಪ್ಪ, ನಾನೊಬ್ಬ ಫಾರ್ಮಸಿಸ್ಟ್, ನಂಗೆ ಗೊತ್ತು. ಇದ್ರ ಬೆಲೆ ಮಾರ್ಕೆಟ್ ಅಲ್ಲಿ ಹತ್ತು ರೂಪಾಯಿ, ಹತ್ತು ರೂಪಾಯಿ ಇದೆ ಮಾರ್ಕೆಟ್ ಅಲ್ಲಿ ಇದ್ರ ಬೆಲೆ. ನಾನು ಕೊಡ್ತೀನಿ ನಿಂಗೆ ಎಷ್ಟು ಬೇಕಂದ್ರೆ.
ಹತ್ತು ರೂಪಾಯಿ.
ಹತ್ತು ರೂಪಾಯಿ ಇದ್ರ ಬೆಲೆ ಇದೆ. ನೀನ್ ಹತ್ತು ರೂಪಾಯಿ ತಂದ್ರೆ ಇವ್ರಿಗೆ ಇಪ್ಪತ್ತು ರೂಪಾಯಿಗೆ ಮಾರ್ಬೇಕು.
ಯಾವ್ದು?
ಅಲ್ಲಪ್ಪ, ನೀನು ಔಷಧಿ ಅಂಗಡಿ ಇಟ್ಕೊಂಡಿರೋದು ಇಲ್ಲಿ ಬಡವ್ರ ಸೇವೆ ಮಾಡೋದಕ್ಕ ಅಥವಾ ನೀನು ಸಂಪಾದನೆ ಮಾಡೋದಕ್ಕೆ ಇಟ್ಕೊಂಡಿದ್ಯಾ? ಸಂಪಾದನೆ ಮಾಡೋದಾದ್ರೆ ಒಳಗಡೆ ಖಾಸಗಿ ಮೆಡಿಕಲ್ ಶಾಪ್ ಇಟ್ಕೊಂಡು ನೀನು ಇದ್ರ ನೂರ ಇಪ್ಪತ್ತೈದು ರೂಪಾಯಿ ಬೆಲೆಗೆ ಮಾರಿದ್ರು ಸಮಸ್ಯೆ ಇಲ್ಲ.
ಅದ ಕಡಿ.
ನೀನ್ ಇಲ್ಲಿ ಒಳಗಡೆನೆ ಇಟ್ಕೊಂಡು ಜನೌಷಧಿ ಅಂತ ಹೇಳ್ಕೊಂಡು ಬಡವರು ಇಲ್ಲಿ ಬಂದು ಇಲ್ಲಿ ತಗೊಂಡ್ರೆ ನಮ್ಗೆ ರೊಕ್ಕ ಕಡಿಮೆ ಆಗುತ್ತೆ ಅಂತ ಹೇಳಿ ಅವ್ರು ಇಲ್ಲಿ ತಗೋಬೇಕಾದ್ರೆ ನೀನ್ ಅವ್ರಿಗೆ ಎಷ್ಟು ರೂಪಾಯಿ ಕೊಡ್ಬೇಕು ಔಷಧಿನ?
ಮತ್ತೆ ಅದ ಹಾಫ್ ರೇಟೇ ಐತಲ್ಲ ಸರ್.
ಹಾಫ್ ರೇಟ್ ಅಲ್ಲವಲ್ಲಪ್ಪ ಇದಕ್ಕೆ, ಇದಕ್ಕೆ ಬೆಲೆನೇ ಹತ್ತು ಹದಿನೈದು ರೂಪಾಯಿ ಇದೆಯಲ್ಲ ಇದು ಬೆಲೆ. ನೀನ್ ಇದು ಹತ್ತು ಹದಿನೈದು ರೂಪಾಯಿ ಬೆಲೆ ಇರೋದನ್ನ ಎಷ್ಟು ರೂಪಾಯಿಗೆ ಮಾರ್ಬೇಕು?
ತಡ್ರಿ,
ನೋಡಿ ಬಂಧುಗಳೇ, ಇದು ಶಿಗ್ಗಾವಿನಲ್ಲಿ ಶಿಗ್ಗಾವಿ ಶಿಗ್ಗಾವಿ ಆಸ್ಪತ್ರೆಯಲ್ಲಿ, ಸಾರ್ವಜನಿಕ ಆಸ್ಪತ್ರೆ, ಈಗ ಹೊಸ ಆಸ್ಪತ್ರೆ ಕಟ್ತಾ ಇರೋ ಕಾರಣಕ್ಕಾಗಿ ಇದಂತೂ ಒಂದು ದನಿನ ಕೊಟ್ಟಿಗೆ ರೀತಿಯಲ್ಲಿ ಆಸ್ಪತ್ರೆ ಇದೆ. ಇಡೀ ಆಸ್ಪತ್ರೆ ಕೊಟ್ಟಿಗೆ, ದನಗಳು ಪ್ರಾಣಿಗಳು ವಾಸ ಮಾಡೋದಕ್ಕೆ ಯೋಗ್ಯವಾಗಿಲ್ಲದ ರೀತಿಯಲ್ಲಿ ಈ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಶಾಪ್ ಇದೆ, ಅಂದ್ರೆ ಫಾರ್ಮಸಿ ಇರುತ್ತೆ, attached pharmacy, in store pharmacy. ಆ ಫಾರ್ಮಸಿನ ಇವರು ಕ್ಲೋಸ್ ಮಾಡಿದ್ದಾರೆ. ಟೈಮ್ ಎಷ್ಟು? ಟೈಮ್ ಹನ್ನೊಂದು ಗಂಟೆ ಆಗ್ತಾ ಇದೆ. ಫಾರ್ಮಸಿಸ್ಟ್ ಆ ಫಾರ್ಮಸಿನ ತೆಗ್ದಿಲ್ಲ ಇದುವರೆಗೂ, ಇನ್ನೂ ಓಪನ್ ಆಗಿಲ್ಲ ಆ ಫಾರ್ಮಸಿ. ಇಲ್ಲೊಂದು ಪ್ರಧಾನ ಮಂತ್ರಿ ಜನೌಷಧಿ ಅಂತ ಹೇಳಿ ಏನು ಪ್ರಧಾನಮಂತ್ರಿಗಳು ಇಡೀ ದೇಶಾದ್ಯಂತ ಭಾರಿ ಪ್ರಚಾರವನ್ನು ತೆಗೆದುಕೊತಾ ಇದ್ದಾರೆ. ಬಡ ಜನರಿಗೆ, ಸಾಮಾನ್ಯ ಜನರಿಗೆ ನಾವು ಬಹಳ ಕಡಿಮೆ ದುಡ್ಡಲ್ಲಿ ಅವರಿಗೆ ಔಷಧಿನ ಕೊಡ್ತೀವಿ ಅಂತ ಹೇಳಿ ಬಹಳ ಪ್ರಚಾರ ತೆಗೆದುಕೊತಾ ಇದ್ದಾರೆ. ಅಲ್ಲಿ ಆ ಜನೌಷಧಿ ಮಳಿಗೆನಲ್ಲಿ ಮಾರ್ತಾ ಇರೋ ಸಿರಪ್ ನೂರ ಇಪ್ಪತ್ತೈದು ರೂಪಾಯಿದು ಜನರಿಕ್ ಸಿರಪ್. ಇದ್ರ ಹಾ ಹೇಳ್ತೀನಿ, ಬರ್ತೀನಿ, ಅದಕ್ಕೆ ಬರ್ತಾ ಇದ್ದೀನಿ. ನೀವೇ ನೀವೇ ನಾನು ಸುಳ್ಳು ಹೇಳ್ತಾ ಇಲ್ಲ. ಇದ್ರ ಸಿರಪ್ ಇವರು ಜನೌಷಧಿನಲ್ಲಿ ಒಂದು ಸಿರಪ್ ಮಾರ್ಕೆಟ್ ಅಲ್ಲಿ ಇದೇ ಸಿರಪ್ ಜನರಿಕ್ ಸಿರಪ್ ನೋಡಿ, ಇದೊಂದು ಆಲ್ಕೆಮ್ ಅಂತ ಇದೆ. ಇದು ಜನರಿಕ್ ಮಾರ್ಕೆಟ್ ಅಲ್ಲಿ ಜನರಿಕ್ ಜನರಿಕ್ ಅಂತ ಅಂದ್ರೆ ಏನು, ಯಾವ್ದಾದ್ರು ಔಷಧಿ ಪೇಟೆಂಟ್ ಆಗಿ ಅದಕ್ಕೆ ಪೇಟೆಂಟ್ ಆಗಿದ್ರೆ ಯಾರಾದ್ರೂ ಒಬ್ರು ರಿಸರ್ಚ್ ಮುಖಾಂತರ ಅದನ್ನ ಕಂಡಿಡ್ದಿದ್ರೆ ಅದ್ರದ್ದು ಸರ್ಟನ್ ಇಯರ್ಸ್, ನಾಲ್ಕು ವರ್ಷ ಐದು ವರ್ಷ ಆದ್ಮೇಲೆ ಅದಕ್ಕೆ ಪೇಟೆಂಟ್ ಕೊಡ್ತಾರೆ ಕಂಪನಿಗೆ. ಆ ಪೇಟೆಂಟ್ ಮುಗಿದ ಮೇಲೆ ಅದು ಜನರಿಕ್ ಅಂತ ಮಾಡ್ತಾರೆ ಔಷಧಿನ. ಆ ಜನರಿಕ್ ಔಷಧಿನ ಯಾರು ಬೇಕಾದ್ರೂ ತಯಾರು ಮಾಡ್ಬೋದು. ಈಗ ಆ ತರದ ಒಂದು ಜನರಿಕ್ ಫಾರ್ಮುಲಾ ತಯಾರು ಮಾಡೋದಕ್ಕೆ ಈ ತರದ ಕಾಫ್ ಸಿರಪ್ಗಳು ಮಾರ್ಕೆಟ್ ಅಲ್ಲಿ ಸಿಗ್ತವೆ ಹತ್ತು ರೂಪಾಯಿಗೆ, ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿಗೆ. ಈತ ಈಗ ಬಿಲ್ ತೆಗೆದು ತೋರಿಸಿದ್ರೆ ಆತಂಗೂ ಇದು ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿಗೆ ಬಂದಿರುತ್ತೆ ಈ ಕಾಫ್ ಸಿರಪ್. ಈ ಕಾಫ್ ಸಿರಪ್ ನ ಇವ್ರು ಮಾರ್ತಾ ಇದ್ದಾರೆ. ನೂರ ಇಪ್ಪತ್ತೈದು ರೂಪಾಯಿ ಎಂ ಆರ್ ಪಿ ಇದೆ. ಕಾಫ್ ಸಿರಪ್ ನ ನಾವು ಬಂದಿಲ್ಲಿ ನೋಡಿದ ಕಾರಣಕ್ಕಾಗಿ ಅರವತ್ತು ರೂಪಾಯಿಗೆ ಇವ್ರಿಗೆ ಕೊಡ್ತಾ ಇದ್ದಾರೆ, ಅರವತ್ತೈದು ರೂಪಾಯಿಗೆ. ಆದ್ರೂ ಈ ಕಾಫ್ ಸಿರಪ್ ನ ಬೆಲೆ ಬಂದು ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ. ಸರ್ಕಾರ ಇಲ್ಲಿ ಬರ್ತಕ್ಕಂತ ಜನರಿಗೆ ಉಚಿತವಾಗಿ ಔಷಧಿನ ಕೊಡಬೇಕು, ಉಚಿತವಾಗಿ ಕಾಫ್ ಸಿರಪ್ ನ ಕೊಡಬೇಕು, ಉಚಿತವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂತ ಎಲ್ಲಾ ಮೆಡಿಸಿನ್ ಗಳನ್ನ ಕೊಡಬೇಕು. ಅದಕ್ಕಾಗಿ ನಮ್ಮದೇ ತೆರಿಗೆ ಹಣನ ನಾವು ನೀವೆಲ್ಲರನ್ನು ಕಟ್ಟತಕ್ಕಂತ ದಿವಸ ಕಟ್ಟತಕ್ಕಂತ ತೆರಿಗೆ ಹಣದಲ್ಲಿ, ಸರ್ಕಾರಕ್ಕೆ ಕೊಡ್ತಕ್ಕಂತ ತೆರಿಗೆ ಹಣದಲ್ಲಿ ಸರ್ಕಾರ ನಮ್ಗೆ ಔಷಧಿನ ಕೊಡಬೇಕು. ಆದ್ರೆ ಸರ್ಕಾರ ಇವತ್ತು ಆ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ಸರ್ಕಾರನೇ ವಸೂಲಿ ಮಾಡ್ತಾ ಇದೆಯಾ ಅಥವಾ ಇವರ ಮೆಡಿಕಲ್ ಶಾಪ್ ಅಲ್ಲಿ ವಸೂಲಿ ಮಾಡ್ತಿದಾರ ಗೊತ್ತಿಲ್ಲ. ನೋಡಿ, ಇದು ಇದು ಉಚಿತವಾಗಿ ಉಚಿತವಾಗಿ ಸಿಗುವಂತ ಮೆಡಿಕಲ್ ಶಾಪ್ ಅಲ್ಲ ಇದು. ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಜನೌಷಧಿ ಅಂತಕ್ಕಂಥದ್ದು ನಿಮ್ಗೆ ಉಚಿತವಾಗಿ ಕೊಡೋ ಔಷಧಿ ಕೊಡುವಂತ ಅಂಗಡಿ ಅಲ್ಲ ಇದು. ಇದು ಒಂದ್ ರೀತಿಯಲ್ಲಿ ಕಾಸಿನ ಹಣ ಇಸ್ಕೊಂಡು ಕೊಡುವಂತ ಔಷಧಿ ಅಂಗಡಿ. ಹಣ ಕೊಡ್ಬೇಕು ನಾವು, ರೊಕ್ಕ ಕೊಟ್ರೆ ಮಾತ್ರ ಇಲ್ಲಿ ಔಷಧಿ ಕೊಡೋದು. ಆದ್ರೆ ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಔಷಧಿ ಅಂಗಡಿ, ಆಸ್ಪತ್ರೆ ಔಷಧಿ ಅಂಗಡಿ, ಅಲ್ಲಿ ರೊಕ್ಕ ಇಲ್ದಲೆ ಅವ್ರು ಫ್ರೀಯಾಗಿ ಔಷಧಿ ಕೊಡ್ಬೇಕು. ಇಲ್ಲಿ ಏನ್ ನಡೀತಾ ಇದೆ, ಫ್ರೀಯಾಗಿ ಕೊಡುವಂತ ಔಷಧಿನ ರೊಕ್ಕ ಇಲ್ಲದೆ ಕೊಡುವಂತ ಔಷಧಿ ಅಂಗಡಿನ ಬಂದ್ ಮಾಡಿದ್ದಾರೆ ಇಲ್ಲೇ ಪಕ್ಕದಲ್ಲಿ. ಇದ್ರ ಪಕ್ಕದಲ್ಲಿರುವಂತ ರೊಕ್ಕ ಇಲ್ಲದೆ ಕೊಡುವಂತ ಔಷಧಿ ಅಂಗಡಿನ ಬಂದ್ ಮಾಡಿದ್ದಾರೆ. ಇಲ್ಲಿ ರೊಕ್ಕ ಇಸ್ಕೊಂಡು ಔಷಧಿ ಮಾರುವಂತ ಔಷಧಿ ಅಂಗಡಿನ ಚಾಲು ಮಾಡಿದ್ದಾರೆ. ನಾನು ನಿಮ್ಗೆ ಸುಲಭವಾಗಿ ಹೇಳ್ತೀನಿ. ಎಷ್ಟು ರೂಪಾಯಿ ಆಯ್ತಪ್ಪ ಇವ್ರದ್ದು ಒಟ್ಟಾರೆ ಎಷ್ಟಾಯ್ತು?
ಎರಡು ಎರಡು ಚೀಟಿ ಸೇರಿ ನೂರ ಎಂಬತ್ತು.
ನೋಡ್ರಿ, ಎರಡು ಚೀಟಿ, ಒಂದು ಕೆಮ್ಮು ನೆಗಡಿ ಜ್ವರಕ್ಕೆ ಬಂದಿದ್ರ ಮಕ್ಳಿಗೆ ಮಕ್ಕಳಿಗೆ ಕೆಮ್ಮು ನೆಗಡಿ ಅಂತ ಜ್ವರಕ್ಕೆ ಬಂದಿರೋರ್ಗೆ ಇನ್ನೂರು ರೂಪಾಯಿ ನೂರ ಎಂಬತ್ತು ರೂಪಾಯಿ ಔಷಧಿನ ಇವರು ಕೊಡ್ತಾ ಇದ್ದಾರೆ. ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಇವರು ನೂರ ಎಂಬತ್ತು ರೂಪಾಯಿ ವಸೂಲಿ ಮಾಡ್ಕೊಂಡ್ರೆ ರೈತರ ಹತ್ರ, ಜನರ ಹತ್ರ, ಸಾಮಾನ್ಯ ಜನರ ಹತ್ರ, ಖಾಸಗಿಯಲ್ಲಿ ಆಸ್ಪತ್ರೆಗೂ ಮತ್ತೆ ಇವ್ರಿಗೂ ಏನು ವ್ಯತ್ಯಾಸ ಇದೆ? ನಮ್ಗೆ ಇಲ್ಲಿ ಏನಾದ್ರು ಬರ್ತಾ ಇರೋದಕ್ಕೆ ಲಾಭ ಆಗ್ಬೇಕಲ್ಲ ಗೌರ್ಮೆಂಟ್ ಆಸ್ಪತ್ರೆಗೆ. ನಮ್ದೇ ತೆರಿಗೆ ಹಣದಲ್ಲಿ ನಡೀತಾ ಇರುವಂತ ಗೌರ್ಮೆಂಟ್ ಆಸ್ಪತ್ರೆಗೆ ನಾವು ಬಂದಾಗ ನಮ್ ಜೇಬಿಗೆ ಕತ್ರಿ ಬೀಳ್ಬೇಕಾ ಅಥವಾ ಅವ್ರು ಫ್ರೀಯಾಗಿ ಕೊಡ್ಬೇಕಾ? ಅಲ್ಲೂ ತೆರಿಗೆ ಕಟ್ಟೋದು ನಾವು, ಅಲ್ಲೂ ನಷ್ಟ ಮಾಡ್ಕೊಳ್ಳೋ ಸರ್ಕಾರಕ್ಕೆ ಹಣ ಕೊಡೋದು, ಇಲ್ಲಿ ಬಂದ್ರೆ ಇವ್ರು ನಮ್ಮ ಹತ್ರ ಮತ್ತೆ ಸುಲಿಗೆ ಮಾಡೋದು. ಈ ತರೀಕೆ ಶಿಗ್ಗಾವಿನಲ್ಲಿ ನಡೀತಾ ಇದೆ. ಶಿಗ್ಗಾವಿ ಮತಕ್ಷೇತ್ರ, ಬೊಮ್ಮಾಯಿ ಅವರು ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲೇ ಈ ರೀತಿಯಾಗಿ ಇವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ ಜನರ ಹತ್ರ. ನಂಗೆ ಗೊತ್ತಿಲ್ಲ, ನೀವು ಇನ್ನೂರು ರೂಪಾಯಿ ಕೊಡ್ತೀರೋ ಐನೂರು ರೂಪಾಯಿ ಕೊಡ್ತೀರೋ ಕೊಡಿ, ನಿಮ್ಮ ಹಣೆ ಬರ ಏನು ಮಾಡಕ್ಕಾಗಲ್ಲ. ನಿಮ್ಮ ಹಣೆ ಬರ ಬದಲು ಮಾಡ್ಕೋಬೇಕು ಅಂತಂದ್ರೆ ಒಳ್ಳೆಯವರನ್ನ, ಯೋಗ್ಯರನ್ನ, ಪ್ರಾಮಾಣಿಕರನ್ನ, ರಾಜಕಾರಣಿಗಳನ್ನ ಆಯ್ಕೆ ಮಾಡ್ಕೋಬೇಕು. ನಾವು ಜಾತಿ ಧರ್ಮ ನೋಡ್ಕೊಂಡು ಆಯ್ಕೆ ಮಾಡ್ಕೋತಾರೆ ಕಾರಣಕ್ಕಾಗಿ ಅವರೆಲ್ಲೋ ಕುತ್ಕೋತಾರೆ. ಅವ್ರ ಹೆಂಡ್ರು ಮಕ್ಕಳು ಮಣಿಪಾಲ್ ಆಸ್ಪತ್ರೆ, ಮಣಿಪಾಲು, ಫೋರ್ಟಿಸು, ಅಪೋಲೋ ಆಸ್ಪತ್ರೆಯಲ್ಲಿ ನೀವು ಗೆಲ್ಸಿರುವಂತ ನೀವು ಗೆಲ್ಸಿರುವಂತ ಎಂ ಎಲ್ ಎಗಳು, ಎಂ ಪಿಗಳು ಫೋರ್ಟಿಸು, ಅಪೋಲೋ, ಮಣಿಪಾಲ್ ಅಲ್ಲಿ ಟ್ರೀಟ್ಮೆಂಟ್ ತಗೋತಾರೆ. ನೀವು ಇಲ್ಲಿ ಬಂದು ಗೌರ್ಮೆಂಟ್ ಆಸ್ಪತ್ರೆಯಿಂದ ಬರೋದು, ನಿಮ್ ಜೇಬನ್ನು ಖಾಲಿ ಮಾಡ್ಕೊಂಡು ಹೋಗೋದು. ಅಣ್ಣ, ಈ ತರದ್ದು ಮಾರೋದಕ್ಕೆ ನಿನ್ಗೆ ಅವಕಾಶ ಇಲ್ಲ. ಕೇಳಿಸ್ಕೊಳ್ಳಪ್ಪ, ನಾನು ನಿಮ್ಮ ನಿಮ್ಮ ಆರ್ ಎಂ ಹತ್ರ ಮಾತಾಡ್ತೀನಿ. ಈ ನೀ ಫಾರ್ಮಸಿಸ್ಟಾ?
ಹಾ, ನಾನೇ ಫಾರ್ಮಸಿಸ್ಟ್.
ಹಾ, ಈ ತರದ್ದು ಮಾಡೋದಕ್ಕೆ ಮಾರೋದಕ್ಕೆ ಅವಕಾಶ ಇಲ್ಲ. ನಿಮ್ಗೆ ಪ್ರಧಾನ ಮಂತ್ರಿ ಔಷಧಿ ಅಂಗಡಿ ಇಟ್ಕೊಳ್ಳೋಕೆ ಕೊಟ್ಟಿರೋದು. ನಿಮಗೆ ಏನ್ ಪ್ರಧಾನ ಮಂತ್ರಿ ಅವರು ಹೇಳ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಔಷಧಿನ ಕೊಡೋದಕ್ಕೆ ಈ ಅಂಗಡಿಯನ್ನ ತೆರೆದಿದ್ದೀವಿ. ಇದೊಂದು ರೆವಲ್ಯೂಷನರಿ ರೆವಲ್ಯೂಷನರಿ ಯೋಜನೆ ಇದು. ಸಾಮಾನ್ಯ ಜನರಿಗೆ ಕಡಿಮೆ ದುಡ್ಡಲ್ಲಿ ಔಷಧಿ ಕೊಡ್ತಾ ಇದೀವಿ ಅಂತ. ಅದು ರೆವಲ್ಯೂಷನರಿ ಆಗಿ ಉಳ್ಕೋಬೇಕು ಅಂತ ಅಂದ್ರೆ ನೀವು ಈ ತರಕ್ಕೆ ನೂರ ಇಪ್ಪತ್ತೈದು ರೂಪಾಯಿನ ಎಂ ಆರ್ ಪಿ ಇಟ್ಬಿಟ್ಟು ಅರವತ್ತು ರೂಪಾಯಿಗೆ ಮಾರಿದ್ರೆ ಅದು ರೆವಲ್ಯೂಷನರಿ ಆಗಲ್ಲ, ಜೇಬು ಜನರಿಗೆ ಉಳಿತಾಯ ಆಗಲ್ಲ. ಕೊಡ್ಬೇಕಿತ್ತು ಹತ್ತು ರೂಪಾಯಿಗೆ ಔಷಧಿ ಕೊಡ್ಬೇಕಿತ್ತು. ಮಾರ್ಕೆಟ್ ಅಲ್ಲಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಗ್ಬೇಕಾದ್ರೆ ಅರವತ್ತು ರೂಪಾಯಿಗೆ ಅಪ್ಪ ಮಾರ್ಬೇಕು.
ಸರ್, ಈ ಪ್ರಾಡಕ್ಟ್ ಬಂದು ನಿಮ್ಗೆ ಅರವತ್ತು ರೂಪಾಯಿಗೆ ಅಲ್ಲ ಸರ್. ಇದು ಸರ್ ಇನ್ವಾಯ್ಸ್ ಈಗ ನಿಮಗೆ ಅಲ್ಲ ಸರ್, ಅಲ್ಲ ಸರ್, ಕೊಡ್ತೀನಿ ನಾನು.
ಈಗ ಇನ್ವಾಯ್ಸ್ ಕೊಡಪ್ಪ, ಇನ್ವಾಯ್ಸ್ ಕೊಡಯ್ಯ. ಏ ಇನ್ವಾಯ್ಸ್ ಇಲ್ಲದೆ ನೀನ್ ಹೆಂಗ್ ಪರ್ಚೇಸ್ ಮಾಡ್ತೀಯ? ಇನ್ವಾಯ್ಸ್ ಕೊಡು.
I T file ಹೋಗಿದ್ದಾವ, ತಂದು ಕೊಡ್ತೀನಿ ನಾನು ನಿಮಗೆ.
ಸರಿ ಕೊಡಪ್ಪ. I T ಫೈಲ್ ಅಲ್ಲ ಕಣಯ್ಯ.
ಆಯ್ತು ಸರ್, I T ಫೈಲ್ ಹೋಗಿರ್ತಾವ ಸರ್.
ಏನೇನು ಯಾವಾಗ ಯಾವಾಗ ಖರೀದಿ ಮಾಡಿದದು?
ಈಗ ನಿನ್ನೆ ಕಳ್ಸಿದ್ದೇನೆ, ಇದು ಒಂದು ಮಂತ್ ಆಯ್ತು.
I T file ಇದಕ್ಕೂ ಒಂದ್ ಮಂತ್ ಅಲ್ಲಿ ಖರೀದಿ ಮಾಡಿದ್ರೆ I T ಫೈಲ್ ಕಳಿಸ್ತೇನೆ ನೀನು?
ಅಲ್ಲ ಸರ್, ಹಾ ಸರ್, ತ್ರೀ ಮಂತ್ಸ್ ಒಂದ್ಸರಿ ಕಳಿಸ್ತೇವೆ ನಾವು.
ಸರಿ, ಇವತ್ತಿನ ಇವಾಗ ಪರ್ಚೇಸ್ ಆಗಿರೋದು ಇದು ಒಂದೇನಾ?
ಅಲ್ಲ, ಪರ್ಚೇಸ್ ಆಗಿ ಕೊಡ್ತೇನೆ ನಾನು ನಿಮಗೆ, ಇಲ್ಲ ಅಂದ್ರೆ ಇನ್ವಾಯ್ಸ್
ಒಂದ್ ನಿಮಿಷ, ಹಳೆ ಬಿಲ್ಲೆ ಕೊಡು, ಹಳೆ ಬಿಲ್ಲೆ ಕೊಡು,
ಸರಿಯಪ್ಪ, ಈ ತಿಂಗಳಲ್ಲಿ ಪರ್ಚೇಸ್ ಆಗಿರೋದು ಕೊಡು, ಇಲ್ಲ ಹಳೆ ಬಿಲ್ ತೆಗಿಯಪ್ಪ.
ಹಳೆ ಬಿಲ್ ತೆಗಿ,
ಕೊಡ್ತೇನೆ ಸರ್, ನೀವು ಕೊಡ್ತೇನೆ
ಹಾ ತೆಗಿಯಪ್ಪ, ಹಳೆ ಬಿಲ್ ತೆಗಿ.
ತೆಗಿ, ಹಳೆ ಬಿಲ್ ತೆಗಿ,
ಈಗ ನಾನು ನಿಮ್ಗೆ ತೋರಿಸ್ತೀನಿ ಈ ಸಿರಪ್ ನ ಎಷ್ಟು ರೂಪಾಯಿ ತಗೊಂಡ್ಬಂದು ಇವ್ರು ಎಷ್ಟು ರೂಪಾಯಿ ಲಾಭಕ್ಕೆ ಮಾರ್ತಾ ಇದಾರೆ ಅಂತ.
ತೆಗಿ, ತೆಗಿ, ಹಳೆ ಬಿಲ್ ತೆಗಿಯಮ್ಮ,
ಇವರು ನಮ್ಗೆ ಬಿಲ್ ತೋರಿಸ್ಬೇಕು.
ಹಳೆ ಬಿಲ್ ತೆಗಿಯ.
ಸರ್, ನಾವು ಹಂಗ್ ಮಾಡೋದಾಗಿದ್ರೆ ಜನರಿಗೆ ಮೋಸ ಮಾಡ್ತಿರ್ಲಿಲ್ಲ ಸರ್.
ತೆಗೀರಿ ತೆಗೀರಿ ಬಿಲ್ ತೆಗೀರಿ, ಬಿಲ್ ತೆಗೀರಿ.
ನಾವು ಹಂಗ್ ಕೊಡಲ್ಲ, ಕೊಡ್ತೀವಿ
ಆಯ್ತು,
ನಾವೇನ್ ಕೇಳ್ತಾ ಇಲ್ಲಪ್ಪ, ಬಿಲ್ ತೆಗಿ ಅಂತ ಕೇಳ್ತಾ ಇದೀವಿ.
ಸರ್.
ನಾನು ನೀವು ಮೋಸ ಮಾಡಿದ್ಯಾ ಅಂತ ಹೇಳ್ತಾ ಇಲ್ಲ,
ಸರ್, I T file ಇರ್ತಾವ ಸರ್. ನಾನು
ಬಿಲ್ ತೆಗಿ,
ನೀವು ಮೋಸ ಮಾಡಿದಿರ ಅಂತ ಹೇಳ್ತಾ ಇಲ್ಲ, ಬಿಲ್ ತೆಗೀರಿ.
ಸರ್, ನಾವು ಮೋಸ ಮಾಡಾಕ ನಾವು ಇದನ್ನ ಇಟ್ಟಿಲ್ಲ. ಐದು ಏಳು ವರ್ಷ ಆಯ್ತು ಇದು ಸ್ಟಾರ್ಟ್ ಮಾಡಿ ನಾವು
ಅದನ್ನೇ
ಸರಿಯಪ್ಪ, ನಾನೆಲ್ಲ ಹೇಳ್ದೆ ಮೋಸ ಮಾಡ್ತಿದ್ಯಾ ಅಂತ. ನೀನು ನೀನ್ ಮೋಸ ಮಾಡ್ತಿಲ್ಲ ಅಂತ ನೀನ್ ಬಿಲ್ ತೆಗೆದು ತೋರಿಸ್ಬಿಟ್ಟು ಹೇಳಪ್ಪ, ಜನರಿದ್ದಾರೆ.
ಸರ್. ನಿನ್ನೆನೆ ಎಲ್ಲ ಬಿಲ್ ಕಳ್ಸಿದ್ದೆ ನಾನು.
ಚಿಂತೆ ಯಾಕೆ ಮಾಡ್ತಾ ಇದೀಯಾ?
ಅಲ್ಲ ಸರ್, ನಿನ್ನೆನೆ ಬಿಲ್ ಕಳ್ಸಿದ್ದೆ ನಾನು
ಹಳೆ ಬಿಲ್ ಕೊಡಯ್ಯ.
ಹಳೆ ಬಿಲ್ ಕೊಡಪ್ಪ.
ಸರ್. ನಿನ್ನೆನೆ ಎಲ್ಲಾ ಬಿಲ್ ಕಳ್ಸಿದ್ರೆ ಹಳೆ ಬಿಲ್ ಅಲ್ಲೇ ಇದೆ ನನ್ನ ಕಡೆ ಹಾವೇರಿ.
ಇದು ಇದು ನೀನ್ ಹೇಳ್ತಾ ಇರೋದು ಹೆಂಗೆ ಅಂದ್ರೆ ನಿಮಗ್ ತೋರ್ಸಕ್ಕಾಗಲ್ಲ, ಮೋಸ.
ಬಿಡಪ್ಪ, ಆಯ್ತು.
ಸರ್, ಮೋಸ
ಇದು
ಹಾ, ಆಯಲ್ಲೇ
ನಾವು ಬಹುಶಃ ಈಗ ಆರ್ ಎಂ ನ ಭೇಟಿ ಮಾಡ್ತೀವಿ. ಇಲ್ಲೊಬ್ರು ಮೆಡಿಕಲ್ ಆಫೀಸರ್ ಅಂತ ಇರ್ತಾರೆ, ತಾಲೂಕು ಹೆಲ್ತ್ ಆಫೀಸರ್ ಅಂತ ಇರ್ತಾರೆ. ಅವ್ರದ್ದು ಜವಾಬ್ದಾರಿ. ಒಬ್ಬ ಮೇಲಧಿಕಾರಿ ಇದ್ದಾಗ ಮೇಲಧಿಕಾರಿ ಕೆಳಗಡೆನೆ ಈ ತರದ ಮೋಸ ಅಕ್ರಮಗಳು ನಡೀತಾ ಇದ್ರೆ ಅದನ್ನ ತಡೆಬೇಕಾಗಿರುವಂತ ಜವಾಬ್ದಾರಿ ಆ ಮೇಲಧಿಕಾರಿದಾಗಿರುತ್ತೆ. ಇಲ್ಲಿನ ರೆಸಿಡೆನ್ಸಿಯಲ್ ಮೆಡಿಕಲ್ ಆಫೀಸರ್ ಮತ್ತೆ ತಾಲೂಕು ಹೆಲ್ತ್ ಆಫೀಸರ್ದು ಜವಾಬ್ದಾರಿ ಇದು, ಇದನ್ನ ಕಾಪಾಡ್ಕೊಳ್ಳುವಂತದ್ದು. ನಿಮ್ಮ ಎಂ ಎಲ್ ಎ ಎಂ ಪಿಗಳನ್ನ ನಾವು ಅವರನ್ನ ದೋಷಣೆ ಮಾಡಿ ಅವರನ್ನ ದೂರಿ ಪ್ರಯೋಜನ ಇಲ್ಲ. ಅವರು ದಪ್ಪ ಚರ್ಮದವರು, ನಿಮಗೂ ಗೊತ್ತಾಗಿದೆ. ನೀವು ಓಟ್ ಹಾಕೋದು ನಿಮ್ ಸೇವೆ ಮಾಡೋದಕ್ಕಲ್ಲ, ಅವ್ರು ಕೊಡ್ತಕ್ಕಂತ ನೂರು ಇನ್ನೂರು ರೂಪಾಯಿ ಅಷ್ಟೇ ನಮ್ ಭಾಗ್ಯ ಅಂತ ಅನ್ಕೊಂಡು ನೀವು ಓಟ್ ಹಾಕಿರ್ತೀರಾ. ಅವ್ರು ಬಂದು ನೀವು ಇದನ್ನ ಸರಿ ಮಾಡ್ತಾರೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಲ್ಲ. ಆದ್ರೆ ನಮ್ಮದೇ ಸಂಬಳದಲ್ಲಿ ನಮ್ಮ ಕಣ್ಮುಂದೆನೆ ಬರ್ತಾ ಇರುವಂತ R M T H ಅಧಿಕಾರಿಗಳು ಏನಿದ್ದಾರೆ, ಅಧಿಕಾರಿಗಳನ್ನ ನಾವು ಕೇಳುವಂತ ಕೆಲಸನ ಮಾಡ್ಬೇಕಾಗುತ್ತೆ. ನಿಮ್ ಪರವಾಗಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಇವತ್ತು ಮಾಡ್ತಾ ಇದೀವಿ. ನೀವೆಲ್ಲ ನೋಡ್ತಾ ಇದ್ದೀರಾ, ಇಡೀ ಶಿಗ್ಗಾವಿನಲ್ಲಿ ಜನರಿಗೆ ಆಗ್ತಾ ಇರ್ತಕ್ಕಂತ ಅನ್ಯಾಯವನ್ನ, ದೌರ್ಜನ್ಯವನ್ನ, ಲಂಚ, ಭ್ರಷ್ಟಾಚಾರ ಏನೆಲ್ಲ ನಡೀತಾ ಇದೆ, ಅದು ಕಡಿವಾಣ ಹಾಕ್ಬೇಕು. ಜನರಿಗೆ ಸಿಗ್ಬೇಕಾಗಿರುವಂತ ಜನರ ಸೌಲಭ್ಯಗಳು, ಜನರ ಹಕ್ಕು, ಇವನ್ನೆಲ್ಲ ಪಡ್ಕೊಳ್ಳುವಂತದ್ದು ಭಿಕ್ಷೆ ಅಲ್ಲ ಇದು. ಇವ್ರು ನಮ್ಗೆ ಕೊಡ್ತಾ ಇರೋ ಭಿಕ್ಷೆ ಅಲ್ಲ. ಬೊಮ್ಮಾಯಿ ಅವರಾಗ್ಲಿ, ಪ್ರಧಾನಮಂತ್ರಿ ಅವರಾಗ್ಲಿ, ಮುಖ್ಯಮಂತ್ರಿ ಅವರಾಗ್ಲಿ, ಸರ್ಕಾರದಿಂದ ಬರುವಂತ ಯೋಜನೆಗಳು ಯಾವುದೂ ಭಿಕ್ಷೆ ಅಲ್ಲ. ನಾವು ದಿವಸ ನಾವು ನೀವೆಲ್ಲ ಸೇರಿ ನಮ್ಮ ತಾಲೂಕು, ನಮ್ಮ ಹಳ್ಳಿಯಿಂದನೇ ಕಟ್ತಾ ಇರ್ತಕ್ಕಂಥ ಸಾವಿರಾರು ರೂಪಾಯಿ ತೆರಿಗೆ ಹಣವನ್ನ ಅವರು ಕೂಡಿಟ್ಟು ಅದರಿಂದ ಕೊಡ್ತಾ ಇರುವಂತ ಸೇವೆಗಳು. ಆದ್ರೆ ಅಲ್ಲೂ ನಮ್ ದುಡ್ಡು ನಾವು ವಸೂಲಿ ಮಾಡ್ತಾ ಇದ್ದಾರೆ, ಇಲ್ಲೂ ನಮ್ಮ ಹತ್ರ ಫ್ರೀಯಾಗಿ ಕೊಡೋದಕ್ಕೂ ದುಡ್ಡು ನಾವು ವಸೂಲಿ ಮಾಡ್ತಾ ಇದ್ದಾರೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಸರ್ಕಾರ ನಮ್ಗೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇದೆ, ಸರ್ಕಾರ ನಮ್ಗೆ ಉಚಿತವಾಗಿ ಸ್ತ್ರೀಶಕ್ತಿ ಭಾಗ್ಯ ಕೊಡ್ತಾ ಇದೆ, ಎರಡ್ ಸಾವಿರ ರೂಪಾಯಿ ರೊಕ್ಕ ಕೊಡ್ತಾ ಇದೆ. ಎಲ್ಲೆಲ್ಲಿ ಸುಲಿಗೆ ಮಾಡ್ತಾ ಇದೆ, ಇನ್ನೂರು ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ. ಫ್ರೀಯಾಗಿ ಕೊಡ್ಬೇಕಾಗಿರೋ ಔಷಧಿ ಕಾಣಿಕೆ ಇನ್ನೂರು ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ. ಈ ಅಣ್ಣನ ಮನೆಯಲ್ಲಿ ಐದು ದಿವಸ ಯಾರಾದ್ರೂ ಹುಷಾರ್ ತಪ್ಪಿ ಬಂದ್ರು ಅಂತ ಅಂದ್ರೆ ಒಂದು ಸಾವಿರ ರೂಪಾಯಿ ರೊಕ್ಕ ಹೋಯ್ತು, ಆಸ್ಪತ್ರೆಗೆ ಒಂದ್ ಸಾವಿರ ರೊಕ್ಕ ಹೋಯ್ತು. ಇನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಲಂಚ ಭ್ರಷ್ಟಾಚಾರ ನಡೀತಾ ಇರುತ್ತೆ ಸಮಾಜದಲ್ಲಿ, ಇನ್ನೆಷ್ಟು ರೊಕ್ಕ ಕಳ್ಕೊತೀವಿ ಯೋಚನೆ ಮಾಡ್ಬೇಕು. ಇವರು ಒಂದ್ ಕಡೆ ಫ್ರೀಯಾಗಿ ಕೊಡೋದು, ಇನ್ನೊಂದ್ ಕಡೆ ಸುಲಿಗೆ ಮಾಡುವಂತದನ್ನ ಸರ್ಕಾರಗಳು ಮಾಡ್ತಾ ಇದಾವೆ. ನಾವು ಈಗ ಈ ಈ ವ್ಯಕ್ತಿ ಯಾರಿದ್ದಾರೆ ಇವ್ರ ಮೇಲೆ ದೂರನ್ನ ಕೊಡ್ತೀವಿ. ನಿಮಗೆ ನಾಳೆಯಿಂದ ನಾಳೆಯಿಂದ ಈ ಆಸ್ಪತ್ರೆಯಲ್ಲಿ ಎಲ್ಲಾ ಔಷಧಿಗಳು ಫ್ರೀಯಾಗಿ ಸಿಗಬೇಕು, ಫ್ರೀಯಾಗಿ ಸಿಗಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳ್ತೀವಿ. ಈಗ ನಾಳೆಯಿಂದ ಫ್ರೀಯಾಗಿ ಕೊಡ್ಬೇಕು ಅಂತ ಅವ್ರಿಗೆ ಹೇಳ್ತೀವಿ. ಮತ್ತೆ ಈ ಔಷಧಿ ಅಂಗಡಿ ಏನಿದೆಯಲ್ಲ ನೋಡಿ, ಈ ಔಷಧಿ ಅಂಗಡಿ ಪ್ರಧಾನಮಂತ್ರಿ ಅವರೇ ಹೇಳ್ದಂಗೆ ಬಹಳ ಕಡಿಮೆ ಹಣಕ್ಕೆ ಔಷಧಿನ ಕೊಡ್ಬೇಕು ಅಂತ ಹೇಳಿ ಮಾಡಿರೋದು. ನೀವು ಎಷ್ಟೇ ಔಷಧಿ ತಗೊಳ್ಳಿ, ಒಂದು ಔಷಧಿ ಕೊಡಪ್ಪ, ಒಂದು ಯಾವ್ದು ಆ ಯಾವ್ದಾದ್ರು ಒಂದ್ ಶೀಟ್ ಪ್ರಧಾನಮಂತ್ರಿ ಅವ್ರದ್ದು ಒಂದು ಮಾತ್ರೆ ಒಂದ್ ಶೀಟ್ ಕೊಡಪ್ಪ. ಏನ್ ಮಾತ್ರೆ ಇದು? ಹಾ, ಇದು ನೋಡಿ, ಅಸಿಕ್ಲೋಫಿನಾಕ್ ಪ್ಯಾರಾಸಿಟಮಾಲ್ ಅಂತ ಒಂದ್ ಮಾತ್ರೆ, ಪೇನ್ ಕಿಲ್ಲರ್. ಇದ್ರ ಬೆಲೆ ಎಷ್ಟಿದೆ ಗೊತ್ತಾ? ಇದ್ರ ಬೆಲೆ ಹತ್ತು ರೂಪಾಯಿ ಇದೆ. ಒಂದು ನೋವು ನಿರಾ ನಿವಾರಕ ಮಾತ್ರೆ ಒಂದು ಶೀಟ್ ಬೆಲೆ ಹತ್ತು ರೂಪಾಯಿ ಇದೆ. ಇದೇ ಬೆಲೆ ಕಂಪನಿದು ಕಂಪನಿದು ಈ ಬೆಲೆ ಎಷ್ಟಿದೆ ಗೊತ್ತಾ? ಬೆಲೆ ನೀವು ಖಾಸಗಿ ಅಂಗಡಿಗಳಲ್ಲಿ ತಗೊಂಡ್ರೆ ಈ ಬೆಲೆ ನಲ್ವತ್ತರಿಂದ ಐವತ್ತು ರೂಪಾಯಿ ಇದೆ. ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿ ಇರುವಂತ ಬೆಲೆ ಮೆಡಿಸಿನ್ ಪ್ರಧಾನಮಂತ್ರಿ ಇದರಲ್ಲಿ ಎಷ್ಟು ರೂಪಾಯಿ ಸಿಗ್ತಾ ಇದೆ? ಹತ್ತು ರೂಪಾಯಿ ಸಿಗ್ತಾ ಇದೆ. ಯೋಚನೆ ಮಾಡಿ. Cough syrup cough syrup same ಅದೇ ರೀತಿಯಲ್ಲಿ ಸಿಗ್ಬೇಕು. ಕಾಫ್ ಸಿರಪ್ ಹೊರಗಡೆ ನೂರ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದೆ, ಇಲ್ಲೂ ನೂರ ಇಪ್ಪತ್ತೈದು ರೂಪಾಯಿ ಬೋರ್ಡ್ ಹಾಕಿದ್ದಾರೆ. ಅದೇ ಕಾಫ್ ಸಿರಪ್ ಹೊರಗಡೆ ನೂರ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದ್ರೆ ಹತ್ತು ಪರ್ಸೆಂಟ್ ಸಿಗ್ಬೇಕಿತ್ತಲ್ಲ, ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಇರೋ ಬೆಲೆ ಇದು ಔಷಧಿ ಮೆಡಿ ಇಲ್ಲಿ ಪ್ರಧಾನಮಂತ್ರಿ ಹತ್ತು ರೂಪಾಯಿ ಸಿಗ್ತಾ ಇದ್ರೆ ನೂರು ರೂಪಾಯಿ ಇರೋದು ಎಷ್ಟು ರೂಪಾಯಿ ಸಿಗ್ಬೇಕಿತ್ತು? ನೂರು ರೂಪಾಯಿ ಇರೋದು ಟೆನ್ ಪರ್ಸೆಂಟ್ ಸಿಗ್ಬೇಕಾಗಿತ್ತಲ್ವಾ? ಹತ್ತು ರೂಪಾಯಿ ಸಿಗ್ಬೇಕಾಗಿತ್ತು ನೂರು ರೂಪಾಯಿ ಇರೋದು. ಆದ್ರೆ ಎಷ್ಟಕ್ಕೆ ಮಾರ್ತಾ ಇದಾರೆ? ಅರವತ್ತು ರೂಪಾಯಿಗೆ ಮಾರ್ತಾ ಇದಾರೆ. ಅರವತ್ತು ರೂಪಾಯಿಗೆ ಮಾರ್ತಾ ಇದಾರೆ, ಸುಲಿಗೆ ಮಾಡ್ತಾ ಇದಾರೆ. ಇದು ನಿಮ್ಗೆಲ್ಲ ಅರ್ಥ ಆಗ್ಬೇಕು, ಎಲ್ಲಿ ಸುಲಿಗೆ ಮಾಡ್ತಾ ಇದಾರೆ ಅಂತ. ಇದನ್ನೆಲ್ಲ ಯಾರು ಕೇಳ್ಬೇಕಾಗಿತ್ತು? ನಿಮ್ಮನ್ನ ರಕ್ಷಣೆ ಮಾಡ್ಬೇಕಾಗಿತ್ತು, ನಿಮ್ಮ ಹಣ ಉಳಿಸ್ಬೇಕಾಗಿತ್ತು. ಅದನ್ನ ರಾಜಕಾರಣಿಗಳು ಮಾಡ್ತಾ ಇಲ್ಲ. ರಾಜಕಾರಣಿಗಳೇ ಮಾಡ್ತಾ ಇಲ್ಲ ಅಂತ ನೀವು ಅನ್ಕೋಬೇಕು, ಅವರೇ ಮಾಡ್ತಾ ಇಲ್ಲ. ಅವ್ರು ಸರಿಗಿದ್ರೆ ಇದನ್ನೆಲ್ಲ ಸರಿಗಿಡ್ಬೇಕಾಗಿತ್ತು. ಈಗ ನಾವು ಅವ್ರಿಗೆ ಕಂಪ್ಲೇಂಟ್ ನ ಕೊಡ್ತೀವಿ, ದೂರ ಕೊಡ್ತೀವಿ, ಅಣ್ಣ ಈ ತರದನ್ನ ಮಾಡಂಗಿಲ್ಲ, ನಿಲ್ಲಿಸ್ಬೇಕು. ನೀನು ಇದನ್ನ ಮಾರೋದಾದ್ರೆ ನಿಂದು ಕನಿಷ್ಠ ಮಾರ್ಜಿನ್ ಕೇಳಿಸ್ಕೊಳಪ್ಪ, ಕೇಳಿಸ್ಕೋ. ನೀನ್ ಬಿಲ್ ಕೊಟ್ಬಿಟ್ರೆ ನಾನು ನಿನ್ ಮಾತು ಕೇಳ್ತಾ ಇದ್ದೆ ನೀನು ಒಳ್ಳೆಯವನು ಅಂತ. ನೀನು ಬಿಲ್ ಕೊಡ್ದಲ್ಲೇ ನಾಟಕ ಆಡ್ತಾ ಇದೀಯಾ, ಬಿಲ್ಲು ತೋರಿಸ್ದಲ್ಲೇ ನೀನು ನಾಟಕ ಆಡ್ತಾ ಇದೀಯ, ಆಯ್ತಾ?
ಸರ್, ನಾನು ನಿಮ್ಗೆ ಕೊಡ್ತೀನಿ ಎಲ್ಲ ಪಿನ್ ಟು ಪಿನ್ ಕೊಡ್ತೀನಿ ಸರ್ ನನಗೆ ಅದಂತೂ ಸರ್.
ಪಿನ್ ಟು ಪಿನ್ ಆದ್ರೆ ಕೊಡು, ಜನರಿಗೆಲ್ಲ ತೋರ್ಸುವ. ಮತ್ತೆ ಜನರಿಗೆಲ್ಲ ತೋರ್ಸೋಣ ಕೊಡಪ್ಪ.
ಅದ್ರ ಹಾವೇರಿ ನಮ್ಗೆ ಅಲ್ಲ, I T file ಕಳ್ಸಿದ್ದೀನಿ ಕಳ್ಸಿದ್ದೀನಿ ಸರ್.
ಏ ನೀನ್ ಈ ನಾಟಕ ಎಲ್ಲ ಆಡ್ಬೇಡ, ಪೊಲೀಸ್ ಕರ್ಸ್ಬೇಕಾಗುತ್ತೆ ಅಷ್ಟೇ.
ನಾಟಕ ಮಾಡಕ್ ಬರೋದಿಲ್ಲ ಸರ್ ನನಗೆ ಈ ಮೆಡಿಕಲ್ ಅಲ್ಲಿ ನಾ ತರಿಸ್ಕೊಡ್ತೀನಿ ಸರ್
ನೀನ್ ಈ ತರ ನಾಟಕ ಆಡಕ್ ಹೋದ್ರೆ.
ಈ ತಿಂಗಳದ ಹೆಂಗ I T file ಕಳಿಸ್ತ್ಯಾ?
ನಿಮ್ಗೆ. ಸರ್, ನಿನ್ನೆಲ್ಲ ಸಂಡೇಗೆ ಹೋಗಿ ಕೊಟ್ಟು ಬಂದೀನಿ ಸರ್.
ಒಂದ್ ನಿಮಿಷ ಹೇಳ್ತೀನಿ ಕೇಳಿಲ್ಲ, I T ಯಾವಾಗ ಮಾಡೋದಿದ್ದು? ಮುಂದಿನ ವರ್ಷ ಮಾಡೋದು I T. ಏನ್ ಹೇಳ್ತ್ಯಾ?
ಸರ್, ನಾನು ಎರಡು ಜಿ ಎಸ್ ಟಿ ಇದಾವ, ಅದಕ್ಕೆ ಎರಡು ಫೈಲ್ ಕೊಟ್ಟು ಬಂದಿದ್ದಾವೆ
ಜಿ ಎಸ್ ಟಿ ಯಾವ ತಿಂಗಳದಯ್ಯ ಮಾಡ್ಬೇಕು ನೀನು?
ಇವ್ರದೆಲ್ಲ ಸರ್ಕಾರಿ ಜಿ ಎಸ್ ಟಿ ಅಲ್ವಾ?
ಸರ್. ನಾನು
ಅಲ್ಲ ಅಲ್ಲ, ಒಂದ್ ನಿಮಿಷ ಇರೋ, ಜಿ ಎಸ್ ಟಿ ಯಾವ ತಿಂಗಳದ್ ಮಾಡ್ಬೇಕು? ಈ ತಿಂಗಳು ಜಿ ಎಸ್ ಟಿ ಮುಂದಿನ ತಿಂಗಳು ಫೈಲ್ ಮಾಡೋದು.
ಸರಿ ಸರ್, ಈ ತರ್ಟಿ ಒಳಗೆ ಮಾಡ್ಬೇಕು ಸರ್ ನಾವು. ಸರಿ.
ಯಾವ ತರ್ಟಿ ಒನ್ ಮಾಡ್ತೀಯ? ಆಯ್ತು, ಹಳೇದ್ ಬಿಲ್ ಕೊಡ ನೀನು. ನಮ್ಮವರಲ್ಲ
ಆ ಇದಿಷ್ಟು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇಲ್ಲಿ ಒಂದ್ ರೀತಿಯಲ್ಲಿ ಹಗಲು ದರೋಡೆ ನಡೀತಾ ಇದೆ. ಅಲ್ಲಿ ಉಚಿತವಾಗಿ ಕೊಡುವಂತ ಮೆಡಿಕಲ್ ಶಾಪ್ ನ ಮುಚ್ಕೊಂಡು ಪ್ರಧಾನಮಂತ್ರಿ ಅವರ ಹೆಸರು ಹೇಳ್ಕೊಂಡು ಇಲ್ಲಿ ಜನರಿಂದ ದಂಧೆ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ.
ದಂಧೆ ಮಾಡ್ತಾರೆ.
ಇದು ಶಿಗ್ಗಾವಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೀತಾ ಇರುವಂತ ದಂಧೆ ಸುಲಿಗೆ. ಜನರು ನೀವೆಲ್ಲ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಇವರನ್ನ ಪ್ರಶ್ನೆ ಮಾಡೋಂಗ್ ಆಗ್ಬೇಕು. ನೀವೇನ್ ಪ್ರಶ್ನೆ ಮಾಡೋದಕ್ಕೆ ಇದುವರೆಗೂ ನಿಮ್ಗೆ ಆ ತಿಳುವಳಿಕೆ ಜ್ಞಾನ ಇಲ್ಲ ಅಂದ್ರೆ ಇನ್ ಮುಂದಕ್ಕೆ ಕೆ ಆರ್ ಎಸ್ ಪಕ್ಷದಲ್ಲಿ ಎತ್ಕೊಳ್ಳೋದನ್ನ ಮಾಡ್ತಾ ಇದೆ, ನಿಮ್ ಪರವಾಗಿರುತ್ತೆ. ನೂರು ರೂಪಾಯಿ ಇನ್ನೂರು ರೂಪಾಯಿ ಮುಖ್ಯ ಅಲ್ವಾ ನಮ್ಗೆ? ಯಾರಿಗಿಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಮುಖ್ಯ ಇಲ್ಲ ಕೈ ಎತ್ತಿ. ನಮ್ಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಅಂದ್ರೆ ಪರವಾಗಿಲ್ಲ, ಹೋದ್ರು ಹೋಗ್ಲಿ ಅನ್ನೋರು ಕೈ ಎತ್ತಿ. ಅವಾಗ ಕೇಳು, ನೂರು ರೂಪಾಯಿ ಮುಖ್ಯ ಅಲ್ವಾ ಕೇಳು.
ಮುಖ್ಯ ಅಲ್ವೇನವ ನೂರು ರೂಪಾಯಿ?
ಮುಖ್ಯ ಮುಖ್ಯರೇ. ಹಗಲೆಲ್ಲ ದುಡಿದು ನೂರು ರೂಪಾಯಿ ಸಂಬಳ ಕೊಡ್ತಾರ್ರಿ ನಮ್ಗ. ನಾವು ದುಡಿಬೇಕು ಈಗ. ದುಡಿದು ತಂದು ಇಲ್ಲಿ ಸಾವಿರ ಹದಿನೈದು ನೂರು ರೂಪಾಯಿ ನಾವು ದವಾಖಾನಿಗೆ ಇಡ್ಬೇಕು ಅಷ್ಟ. ಮತ್ ನಮ್ಗೆ ಯಾರು ದುಡ್ಡು ಹಾಕಾರ ಯಾರು?
ಈಗ ನೀವು ಇಲ್ಲಿ ಉಚಿತ ಫ್ರೀ ಅಂತ ಬರ್ತಾ ಇದ್ದೀರಾ, ಅವರು ನಿಮ್ಮ ಹತ್ರ ಇಲ್ಲಿ ದುಡ್ಡು ಇಸ್ಕೊಂಡು ರೊಕ್ಕ ಇಸ್ಕೊತಾ ಇದಾರೆ, ಖಾಸಗಿ ಕಂಪ್ನಿ ತರಕ್ಕೆ ರೊಕ್ಕ ಇಸ್ಕೊತಾ ಇದಾರೆ.
ಹಾ, ಬರ್ತಾವ್ರಿ. ಹಾ, ಇಸ್ಕೊಂತಾರ್ರಿ.
ನಿಮ್ಗೆ ಏನ್ ಅನ್ಸುತ್ತೆ, ಇವ್ರು ಮಾಡ್ತಿರೋ ಸರಿ ಇದೆಯಾ?
ಅಲ್ರಿ, ನಮ್ಗೇನ್ ಗೊತ್ತ್ರಿ? ಹೌದ್ ಕೊಡ್ರಿ ಅನ್ನೋದು ನಾವ್ ಸುಮ್ಮನೆ ಕೊಡೋದ್ರೆ ನಮ್ಗ್ ಗೊತ್ತಾಕವ್ರೆ. ನಾವೇನ್ ಕಲ್ತಾರ, ಓದಾರ, ಬರ್ಯಾರ, ನಾವ್ ಏನ್ರಿ, ನಮ್ಗೇನ್ ಗೊತ್ತು? ನಮ್ಗೇನಿಲ್ಲ. ಅವ್ರಿಗೆ ಕೊಡ್ರಿ ಅಂದ್ರೆ ನಾವ್ ಸುಮ್ಮನೆ ಕೊಡ್ಬೇಕು, ಸುಮ್ಮನೆ ಒಯ್ಬೇಕು. ನಮ್ ಜೀವನ ಬದುಕ್ಬೇಕಲ್ಲ ಅಂತ ಹೇಳಿ.
ಹೌದು
ಮತ್ ನಮ್ಗೆ ಯಾವ ಸವಲತ್ತು ಐತ್ರಿ? ನಮಗ್ ಗೌರ್ಮೆಂಟ್ಲಿಂದ ಯಾವ ಸವಲತ್ತು ಕೊಟ್ರ ನಮ್ ಬಡವ್ರಿಗೆ ಕೊಟ್ಟಾರ ಏನ್ ಹೇಳ್ರಿ?
ನೋಡಿ, ಈ ತರಕ್ಕೆ ಜನರು ಅಮಾಯಕರು, ಜನರಿಗೆ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ, ಅನಕ್ಷರಸ್ಥರು.
ಹಾ.
ಈ ತರಕ್ಕೆ ಹೆಣ್ಮಕ್ಳು ಬರ್ತಾರೆ, ತಿಳುವಳಿಕೆ ಜನ ಬರ್ತಾರೆ. ತಿಳುವಳಿಕೆ ಇರುವಂತ ವಿದ್ಯಾವಂತರು ಬಂದ್ರು ಅವ್ರು ಅಯ್ಯೋ ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಪ್ರಶ್ನೆ ಮಾಡೋದ ಹೋಗ್ತಾರೆ. ಸೊ ಆ ಕಾರಣಕ್ಕಾಗಿ ಇವರು ಅವ್ರ ಇಷ್ಟ ಬಂದಂಗೆ ಮಾಡ್ತಾ ಇದಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಇವ್ರ ಮೇಲೆ ನಾವು ದೂರ್ ಕೊಡ್ತೀವಿ. ಈಗ ಟಿ ಎಚ್ ಗೆ ಮತ್ತೆ ಆರ್ ಎಂ ಗೆ ಕೊಡ್ತೀವಿ. ಸಾಧ್ಯ ಆದ್ರೆ ಇವರು ಇದನ್ನ ಖಾಲಿ ಮಾಡಿಸ್ತೀವಿ ಅಂಗಡಿನ ಪೂರ್ತಿ. ಈ ಅಂಗಡಿ ಖಾಲಿ ಮಾಡಿಸಿ ಇವರು ನ್ಯಾಯವಾಗಿರುವಂತ ಸರ್ಕಾರಿ ಔಷಧಿ ಅಂಗಡಿ ಏನಿದೆಯೋ ಅದರಲ್ಲಿ ಜನರಿಗೆ ಉಚಿತವಾಗಿ ಔಷಧಿ ಕೊಡುವಂತ ಕೆಲಸನ ಅವರು ಮಾಡಬೇಕು. ನಾವು ಆ ರೀತಿಯಾಗಿ ಅವರಿಗೆ ಟಿ ಎಚ್ ಗೆ ಮತ್ತೆ ಆರ್ ಎಂ ಗೆ ಹೇಳಿ ಇವತ್ತು ದೂರ್ ಕೊಟ್ಟು ಮಾತಾಡ್ತೀವಿ.
ಇನ್ನೊಂದು ಸರ್, ಯಾವಾಗ್ಲೂ ಸರ್ಕಾರಿ ದವಾಖಾನೆ ಮುಂದೆ ಇದು ಮೆಡಿಕಲ್ ಶಾಪ್ ಅವ್ರದ್ದು ಮುಂದೆ ಇರಬೇಕು, ಇದು ಹಿಂದೆ ಇರಬೇಕು.
ಹಾ, ಸರ್ಕಾರಿ ಅಂಗಡಿ ಮುಂದೆ ಇಲ್ಲ, ಇಲ್ಲಿ ಇಲ್ಲಿ ಖಾಸಗಿ, ಇದು ಖಾಸಗಿ ಅಂಗಡಿ ಆಕ್ಚುಲಿ.
ಹಾ
ಇದು ಖಾಸಗಿ ಅಂಗಡಿನ. ಈಗ ಅವ್ರು ನಿಮ್ಮ ಹತ್ರ ಅರವತ್ತು ರೂಪಾಯಿ ಇಸ್ಕೊತಾ ಇದಾರೆ ಅಂದ್ರೆ ಖಾಸಗಿ ಅಂಗಡಿಗಿಂತ ಕಡಿಮೆನೇ ಇಲ್ಲ ಇದು.
ಸರಿ ಸರ್,
ಖಾಸಗಿ ಅಂಗಡಿಗೂ ಇದಕ್ಕೂ ವ್ಯತ್ಯಾಸನೇ ಇಲ್ಲ, ಆ ತರದ್ದು ಅಂಗಡಿ ಇದು.
ಹೌದು ಹೌದು.
ಸೊ ಹಾಗಾಗಿ ಇದನ್ನ ಹಿಂದೆ ಹಾಕ್ಬೇಕು.
ಈಗ ಈಗ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಒಂದು ಪೇಷಂಟ್ ಬಂದ್ ತಂದ್ರ
ಈ ಖಾಸಗಿ ಬಂದ್ ಕೊಟ್ರೆ ಗೊತ್ತ ತಗೊಂತಾರ, ಹತ್ತು ರೊಕ್ಕ ತಗೊಂತಾರ, ಮತ್ತ ಅವ್ರು ಇಲ್ಲ ಅಂತ ತಗೊಂತಾರಲ್ಲ.
ಹ್ಮ್
ಬರ್ತ್ರಿ, ಅವ್ರ ಕಡೆ ತಗೊಂಡು ಏನು ಮಾಡಕ್ಕಾಗಲ್ಲ.
ಮತ್ ನಾವ್ ಹೆಂಗ್ರಿ? ನಾವು ಬಂದ್ವಿ ಅಂತ ತಿಳ್ಕೊ. ಈಗ ನಾವ್ ಬಂದ್ವಿ ಇಷ್ಟಾಕತ್ ನೋಡಿ ಅಮ್ಮ ಅಂದ್ರೆ ನಾವ್ ಅಷ್ಟು ಕೊಟ್ಟು ಹೋಗೋದು.
ಈಗ ನಾವು ಮಾತಾಡ್ತೀವಿ, ಆಯ್ತು ಮಾತಾಡ್ತೀವಿ. ನೀವು ಬಿಲ್ ಬಿಲ್ ಕೊಡಪ್ಪ ಅವ್ರಿಗೆ.
ಕೊಡು ಬಿಲ್ಲು, ಹಾಕದಲ್ಲ ಕೊಟ್ಬಿಡು.
ಹಾಕು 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 ಬಿಲ್ ಹಾಕು, ಬಿಲ್ ಹಾಕು, ಬಿಲ್ ಕೊಡೋದು ಹೆಂಗೆ ಅವಾಗ ಹೆಂಗ್ ಮಾಡ್ತೇನೆ ನೋಡೋಣ. ಬಿಲ್ ಹಾಕು.
ಅಮ್ಮ ಸರಿ ಸ್ವಲ್ಪ
ಈಗ ಇದಕ್ಕೆ ಬಿಲ್ ಹಾಕ್ಸ್ಕೊಂಡು ನಾವ್ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಆಮೇಲೆ ನೀವೆಲ್ಲ ನೀವೆಲ್ಲ ಸ್ವಲ್ಪ ಎಚ್ಚೆತ್ಕೋಬೇಕು, ಜಾಗೃತರಾಗ್ಬೇಕು.
ಅದಲ್ಲ
ಅದಲ್ಲ ನಿಮ್ದು ಮೆಡಿಸಿನ್ ಮಾತ್ರ ಬಿಲ್ ಹಾಕೊಡಿ.
ಅವನೇ ಅವನೇ ಬಾಪ ಇಲ್ಲಿ. ಅವ್ನು ಕೇಳಿ ಸರ್, ಅವನು ಇದ ಅಂತ ನಿಮ್ಮ ಕ್ಯೂಪಿನ ಕೇಳಿ, ಅವನು ಯಾರು ಅಂತ ಕೊಟ್ಟಿದ್ದವ್ರಲ್ಲೇನಪ್ಪ?
ಏನು ನೂರು ರೂಪಾಯಿ ಅಂತ
ಅವ್ರು ನಮ್ಮ ಟ್ರೈನರಿಗೆ ಈಗ ಬಂದಿಲ್ಲ. ಹೆಸರೇನು?
ನೋಡಿ. ಇಲ್ಲಿ ಸಾಲ್ ನಿಂತ್ಕೊಂಡಿದ್ದೀರಾ, ಬೆಳಿಗ್ಗೆಯಿಂದ ಕ್ಯೂ ನಿಂತ್ಕೊಂಡಿದ್ದೀರಾ. ಇನ್ನೊಬ್ರನ್ನ ನೇಮಿಸ್ಬೋದು, ಇನ್ನೊಂದು ಚೀಟಿ ಕೊಡೋವ್ರನ್ನ, ಇನ್ನೊಬ್ರನ್ನ ಕೆಲಸದವ್ರನ್ನ ಇಡ್ಬೋದು.
ಇಲ್ಲ, ಒಂದ್ ದಿನ ಹಗಲೆಲ್ಲ ಹೊಂಟತ್ರಿ,
ನೀವು ಆಸ್ಪತ್ರೆಗೆ ಬಂದ್ರೆ ಒಂದ್ ದಿವಸ ಎಲ್ಲ ಹಗಲೆಲ್ಲ ಇಲ್ಲಿ ವೇಸ್ಟ್ ಮಾಡ್ಕೊಂಡ್ರೆ
ಒಂದ್ ದಿನ ಪೂರ ಹೊಂಟತ್ರಿ, ಒಂದ್ ಚೀಟಿ ತೊಗೊಳಕ್ ಒಂದ್ ದಿನ ಪೂರ ಹೊಂಟತ್ರಿ.
ಹಾ ಹೆಂಗಾಗುತ್ತೆ? ನೀವ್ ಯಾರಿಗಾದ್ರು ದೂರ್ ಕೊಟ್ರ ಯಾವತ್ತಾದ್ರು ಇಲ್ಲಿ ಸಮಸ್ಯೆ ಆಗ್ತಿದೆ ಅಂತ ಯಾವತ್ತಾದ್ರು ದೂರ್ ಕೊಟ್ಟಿದ್ದೀರಾ?
ಹೌದ್ರಿ, ಇದನ್ನು ಅದಕ್ಕೂ ದುಡ್ಡು ಎಲ್ಲ ದುಡ್ಡು ಇದು ನೋಡ್ರಿ. ಈಗ ಸದ್ಯ ಜಸ್ಟ್ ಬಂದು ಎಮರ್ಜೆನ್ಸಿ ಇನ್ನೂ ಚೀಟಿ ಮಾಡಿಸಿಲ್ಲ, ಹೋದ್ ಇದು ಮಾಡಿಲ್ಲ, ಬರ್ಕೊಡ್ರಿ.
ನಿಮ್ಮ ಹತ್ರ ಪ್ಯಾಂಟೋಪ್ರಜಾಲ್ ಇಂಜೆಕ್ಷನ್ ಇಲ್ವೇನಪ್ಪ? I V ಇದೆ ಇಂಜೆಕ್ಷನ್ ಕೊಡಿ. ಹಾ, ಇಂಜೆಕ್ಷನ್ ಮಾಡೋದಕ್ಕೆ ಒಳಗಡೆ ಇನ್ನೊಂದ್ ಮಾಡೋದಕ್ಕೆ ಯಾರು ಲಂಚ ಕೊಡಬಾರ್ದು. ಅಲ್ಲಿ ಕೊಡ್ರಿ, ನಮ್ದೆಲ್ಲ ಕಾರ್ಡ್ ಕೊಡ್ರಿ ಇವ್ರಿಗೆಲ್ಲ. ಯಾರು ರೊಕ್ಕ ಕೇಳಿದ್ರೆ ಕಾರ್ಡ್ ತೋರ್ಸಕ್ ಹೇಳ್ರಿ.
ಚೇಂಜ್ ರೀ ಕಟ್ರಿ.
ಗೌಡ್ರೆ ತೊಳಪ್ಪ.
ಸರಿ, ಇದು ಮುಗ್ಸೋಣ. ಇದು ಇಪ್ಪತ್ತು ರೂಪಾಯಿ
ಇಲ್ಲಿ ಎಷ್ಟು ಎಷ್ಟೊಂದು ಇಂಜೆಕ್ಷನ್ ಕೊಡಿ, ಇಲ್ಲಿ ಕೊಡಿ ಕೊಡಿ ಇಲ್ಲಿ.
ಏನ್ ಸರ್?
ಹಾ, ಆಮೇಲೆ ನೋಡಿ, ಈ ಡಾಕ್ಟರ್ಗೂ ಸ್ವಲ್ಪ ಮಾತಾಡ್ಬೇಕು, ವಿಚಾರ ಮಾಡ್ಬೇಕು. ಈ ಡಾಕ್ಟ್ರು ಅಲ್ಲಿ ಯಾವ್ದೋ ಕಾಸು ಪ್ರೈವೇಟ್ ಇದು ಕಂಪನಿ ಐಟಮ್ ಪ್ಯಾನ್ ಫಾರ್ಟಿ ಅಂತ ಸರ್ಕಾರದ್ದು, ಇಲ್ಲಿ ಸರ್ಕಾರದ್ದು ಪ್ರಧಾನಮಂತ್ರಿ ಜನರಿಕ್ ಔಷಧಿ ಅಂಗಡಿಯಲ್ಲಿ ಸಿಗುವಂತ ಮೆಡಿಸನ್ ಬಿಟ್ಬಿಟ್ಟು ಅವರು ಯಾವ್ದೋ ಪ್ರೈವೇಟ್ ಕಂಪನಿ ಮೆಡಿಸನ್ ಬರೀತಾ ಇದಾರೆ ಇಲ್ಲಿ ಡಾಕ್ಟರ್, ಗೌರ್ಮೆಂಟ್ ಡಾಕ್ಟರ್. ಈಗ ನೀವು ಇದಕ್ಕೆ ಆಚೆಗೆ ಹೋಗ್ಬೇಕಿತ್ತು, ನಾ ಇಲ್ಲ ಅಂದಿದ್ರೆ ಇವ್ರು ಇಲ್ಲಿ ಈ ಕಂಪನಿ ಇಲ್ಲ ಅಂತ ಹೇಳ್ತಾ ಇದ್ರು. ನೀವು ಆಚೆ ಹೋಗಿ ತರಬೇಕಿತ್ತು. ಆಚೆಗೆ ಹೋಗಿದ್ರೆ ಇದಕ್ಕೆ ಎಷ್ಟು ಗೊತ್ತಾ? ನೂರು ರೂಪಾಯಿ ಬೆಲೆ ಇದಕ್ಕೆ, ನೂರು ರೂಪಾಯಿ ಬೆಲೆ ಇದಕ್ಕೆ ನೀವು ಕೊಡ್ಬೇಕಾಗಿತ್ತು. ಎಲ್ಲ ದಂಧೆ ತಗೊಳ್ಳಿ. ನಾವ್ ಅಲ್ಲೋಗಿ ಮಾತಾಡ್ತೀವಿ, ಮುಗ್ಸಪ್ಪ. ನಾವ್ ಅಲ್ಲೋಗಿ ಟಿ ಎಚ್ ಆರ್ ಎಂ ಹತ್ರ ಮಾತಾಡೋಣ.
ಆ ಬಿಲ್ ಒಂದು ಇಸ್ಕೊಂಡು ಹೋಗೋಣ.
ಹಾ, ಬಿಲ್ ಕೊಡ್ರಿ ನಮ್ಗೆ.
ಆ ಬಿಲ್
ಬಂದಿಲ್ಲ.
ಕ್ಲೋಸ್ ಮಾಡಲ್ಲ, ತೋರ್ಸ್ಬಿಡು, ಕವರ್ ತೋರ್ಸ್ಕೊಳ್ ಮಾಡಿ. ಚೂ ಜಾಬಿಡಿ.